Hi friends, good morning ಎಲ್ರಿಗೂ. ನಾನಿವತ್ತು ಸ್ವಲ್ಪ ಬೇಗ ಎದ್ದಿದ್ದೀನಿ. ಬೇಗ ಅಂದರೆ ಆರು ಗಂಟೆ ಅಂತ ಎಲ್ಲ ಇಲ್ಲ, ಏಳು ಗಂಟೆಗೆ ಎದ್ದಿರೋದು. ಅಂದರೆ ಇಷ್ಟು ದಿನ ಏನಾಯ್ತಿತ್ತು ಅಂದರೆ, ನಾನು ನಮ್ಮ Siri ಹೋದ್ಮೇಲೆ ಎದ್ದೇಳ್ತಿದ್ದು. ಅನ್ ಅಂದರೆ ನಮ್ಮ Siri ಎಂಟು ಗಂಟೆಗೆ ಹೋಗೋದು ಸ್ಕೂಲ್ಗೆ, ಅವಳು ಹೋದ್ಮೇಲೆ ನಾನು ಎದ್ದೇಳ್ತಿದ್ದು. ಅಂದರೆ ನಾವು ಅಮ್ಮನೇ ಎಲ್ಲ ರೆಡಿ ಮಾಡಿ ಕಳಿಸ್ಬಿಡ್ತಾಯಿತ್ತು. ಇಷ್ಟು ದಿನ ಹಂಗಾಯ್ತಿತ್ತು. ಇವತ್ತು ನಾನು ಲಾ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಇವತ್ತು ಒಂದು ಕಾಸ್ಟ್ಯೂಮ್ ಹಾಕಿ ಕಳಿಸ್ಬೇಕು Siriಗೆ ಅಂತ, ಅದಕ್ಕೋಸ್ಕರ ಸ್ವಲ್ಪ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಎದ್ದಿದ್ದೀನಿ. ಇವಾಗ ಆಲ್ರೆಡಿ ಟೈಮು ಒಂದು ಏಳು ಮುಕ್ಕಾಲು ಆಗಕ್ಕೆ ಬಂತು. ರೆಡಿ ಮಾಡಿದ್ದೀನಿ ಅವಳನ್ನ ನಾನು. ಇನ್ನೇನೋ ವ್ಯಾನ್ ಬಂದ್ಬಿಡುತ್ತೆ. ಸೊ ಯಾವ ಗೆಟಪ್ ಹಾಕ್ಸಿದ್ದೀನಿ ಗೊತ್ತಾ, ತೋರಿಸ್ತೀನಿ ಬನ್ನಿ. ಮತ್ತು ನಮಗೆ ಫಸ್ಟು ಸ್ಕೂಲಿಂದ ಹೇಳಿದ್ರು ಅಲ್ವಾ, ಈ ರೀತಿ ನಿಮ್ಮ ಮಕ್ಕಳು ಮುಂದೆ ಏನಾಗಬೇಕು ಅಂದ್ಕೊಂಡಿದ್ದಾರೆ ಆ ಡ್ರೆಸ್ನ ಹಾಕ್ಸ್ ಕಳಿಸಿ ಅಂತ ಹೇಳ್ಬಿಟ್ಟು. ಸೊ ಅವಾಗ ನಾನು ಫಸ್ಟ್ ಏನು ಮಾಡಿದೆ ಅಂದರೆ, ಪ್ರಸನ್ನ ಅವ್ರಿಗೆ ಕಾಲ್ ಮಾಡಿದೆ. ಈ ರೀತಿ ಹೇಳಿದ್ದಾರೆ, ಯಾವ ಡ್ರೆಸ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಕೇಳಿದೆ. ಅವಾಗ ಅವರು ಸುಮಾರು ಕೆಲವೊಂದು ಐಡಿಯಾಗಳು ಹೇಳಿದ್ರು. ಅದರಲ್ಲಿ ಜಾಸ್ತಿ ಹೇಳಿದ್ದು ಅಂದರೆ I A ಎಸ್ದು ಡ್ರೆಸ್ ಹಾಕ್ಸ್ಬಿಡು ಅಂತ ಹೇಳಿದ್ರು. I A ಎಸ್ದು ಡ್ರೆಸ್ಸು ಹಾಕ್ಸ್ಬೇಕು ಅಂದರೆ ನಮ್ಮ Siriಗೆ ನಾನು ಒಂದು ಸೀರೆ ತರ್ ತಗೊಂಡು ಬರಬೇಕಿತ್ತು ಕೆ ಆರ್ ನಗರದಲ್ಲಿ ಹೋಗ್ಬಿಟ್ಟು. ಅಂದರೆ ನಮ್ಮ ಸೀರೆ ಎಲ್ಲನೂ ಹಾಕಿ ಕಳ್ಸೋಕ್ಕಾಗಲ್ಲ, ಜಾಸ್ತಿ ಲೆಂತ್ ಇರುತ್ತಲ್ವ, ಹೈಟು ಜಾಸ್ತಿ ಇರುತ್ತೆ, ಅಲ್ಲಿ ಸ್ಕೂಲಲ್ಲೆಲ್ಲ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ. ಇನ್ನು ಸೀರೆ ತೊಗೋತೀವಿ ಅಂದ್ರೂ ಬ್ಲೌಸ್ ಹೊಲಿಸ್ಬೇಕು. ಬ್ಲೌಸು ಕಾಲರ್ ಬರುತ್ತಲ್ಲ, ಆ ರೀತಿ ಕಾಲರ್ ಬರೋ ಥರ ಬ್ಲೌಸ್ ಹೊಲಿಸಿ, ಫುಲ್ ಸ್ಲೀವ್ ಬರುತ್ತಲ್ಲ ಆ ರೀತಿ ನಾನು ಫುಲ್ ಸ್ಲೀವ್ ಇರೋ ಥರ ಬ್ಲೌಸ್ ಎಲ್ಲನೂ ಸ್ಟಿಚ್ ಮಾಡಿಸಿ, ಮತ್ತು ಒಂದು ಸ್ಪೆಕ್ಸು, ಅದೇ ರೌಂಡ್ದು ಕನ್ನಡಕ ಬರುತ್ತಲ್ಲ, I A S ಆಫೀಸರ್ಗಳು ಹಾಕೊತಾರಲ್ಲ, ಆ ರೀತಿ ಎಲ್ಲ ನಾನು ಮಾಡಿ ಕಳಿಸ್ತೀನಿ ಅಂದರೆ ಸಿಕ್ಕಾಪಟ್ಟೆ ರಿಸ್ಕ್ ಆಯ್ತಾಯಿತ್ತು. ಅದರಲ್ಲೂ ನಾನಿವಾಗ ಪಾಪುನೆಲ್ಲ ಇಟ್ಕೊಂಡು ಆ ರೀತಿ ಎಲ್ಲ ಸಾಹಸಕ್ಕೆಲ್ಲ ಕೈ ಹಾಕೋಕ್ಕೆ ಆಗಲ್ಲ. ಬೇಕಿದ್ರೆ ಒಂದು ದುಡ್ಡು ಕೊಟ್ಬಿಡ್ತೀವಿ, ಏನಾದರೂ ಒಂದು ಕಾಸ್ಟ್ಯೂಮು ರೆಡಿಯಾಗಿತ್ತು ಅಂದರೆ ತೊಗೊಂಡ್ಬಿಡ್ಬೋದು. ಬಟ್ ಈ ರೀತಿ ನಾವು ತೊಗೊಂಡು ಬಂದು ನಾನು ಇಲ್ಲೆಲ್ಲ ಸುತ್ತಾಡ್ಕೊಂಡು ಬಂದು ಇದನ್ನೆಲ್ಲ ರೆಡಿ ಮಾಡಿಸ್ತೀವಿ ಅಂದರೆ ಇವಾಗ ಆಗೋದೇ ಇಲ್ಲ. ಸೊ ಹಾಗಾಗಿ ನಾನು I A ಎಸ್ದು ಬೇಡ ಬಿಡಿ ಪರವಾಗಿಲ್ಲ ಅಂದ್ಕೊಂಡು, ಅವಳು ಹೆಂಗಿದ್ರು ಸ್ಟಾರ್ಟಿಂಗ್ ಡೇ ಫಸ್ಟು ಅವಳು ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಲಲ್ಲ, ಅವತ್ತಿನ ದಿನದಿಂದನೂ ನನಗೆ ಡಾಕ್ಟರ್ ಡಾಕ್ಟರ್ ಆಗಬೇಕು ಡಾಕ್ಟರ್ ಆಗಬೇಕು ಅಂತ ಇಷ್ಟಪಡ್ತಾಳಲ್ವ, ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಸೆಲೆಕ್ಟ್ ಮಾಡಿಕೊಂಡೆ. ಮತ್ತು ಇನ್ನೊಂದು ಏನು ಅಂದರೆ, ಇವಾಗ ಈ ಡ್ರೆಸ್ದು ಸ್ಕೂಲಲ್ಲಿ ಹೇಳಿ ಕಳಿಸಿದ್ರಲ್ವ, ಆಲ್ಮೋಸ್ಟ್ ಎಲ್ಲ ಮಕ್ಳುಗಳಿಗೂ ಕೂಡ ಈ ಪೊಲೀಸು, ಈ ಡಾಕ್ಟರು, ಈ ಟೀಚರು ಬಿಟ್ಟರೆ ಈ ಲಾಯರು, ಈ ಥರದ್ದು ಕ್ಯಾಶು ಯೂಶುವಲ್ ಡ್ರೆಸ್ಗಳು ಇವೆಲ್ಲ ಆಲ್ಮೋಸ್ಟ್ ತುಂಬ ಜನ ಇದೇ ಡ್ರೆಸ್ಗಳು ಹಾಕಿ ಕಳ್ಸಿರ್ತಾರೆ ಅಂತ ನನಗೂ ಗೊತ್ತು. ಬಟ್ ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಪಾಪು ಎಲ್ಲ ದೊಡ್ಡದಾದ್ಮೇಲೆ ಫ್ರೀಯಾಗಿ ನನಗೆ ಯಾವ ಥರ ಬೇಕು ಆ ಥರ ಹಾಕ್ಸೋಣ ಅಂದ್ಬಿಟ್ಟು ಇದನ್ನೇ ಸೆಲೆಕ್ಟ್ ಮಾಡಿಕೊಂಡೆ ಇವಾಗ. ಮತ್ತು ಇವಾಗ ನಮ್ಮ ಮಕ್ಕಳು ಏನು ಅಂದ್ಕೊಂಡಿರ್ತಾರೆ ಮುಂದೆ ಅದೇ ರೀತಿ ಆಗಲ್ಲ. ಇವಾಗ ಏನೋ ಖುಷಿಗಲ್ವಾ, ಚಿಕ್ಕ ವಯಸ್ಸಲ್ಲಿರುವಾಗ ನಾವು ಅದೇ ರೀತಿ ಹೇಳ್ತಾ ಇದ್ವಿ, ನಾವು ಅದಾಗ್ತೀನಿ ಇದಾಗ್ತೀನಿ ಅಂತ. ನಾನು ಒಟ್ಟಿನಲ್ಲಿ ಚಿಕ್ಕದ್ರಿಂದ ನಾನು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಇದ್ದಾಗಿಂದನೂ ದೊಡ್ಡವಳ ತನಕನೂ ನನಗೆ ಪೊಲೀಸ್ ಪೊಲೀಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಪೊಲೀಸ್ ಆಯ್ತೀನಿ ಆಯ್ತೀನಿ ಅಂತ ಹೇಳ್ಕೊತಾ ಇದ್ದೆ. ಬಟ್ ಇವಾಗ ಆದ್ವಾ ಇಲ್ಲ. ಆ ರೀತಿ ಮಕ್ಳುಗಳ್ದು ಇವಾಗ ಏನು ಹೇಳ್ತವೆ ಮುಂದೆ ದೊಡ್ಡವಾದ್ಮೇಲೆ ಅದು ಖಂಡಿತ ಆಗಲ್ಲ.
ಆದರೂ ಆಗ್ಬೋದು, ಕೆಲವೊಂದು ಮಕ್ಳುಗಳಾಗ್ತಾರೆ. ಬಟ್ ತುಂಬ ಜನ ಆ ಜಾಬ್ಗೆ ಸೇರ್ಕೊಳ್ಳೋದು ತುಂಬ ಕಷ್ಟ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಮ್ಮನೆ ಹೆಂಗೆ ಅಂದರೆ, ಇವಾಗ ನಮ್ಮ ಸಿರಿಗೆ ನಾವು ಈ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ನಾವು ಯಾವುದಕ್ಕೂ ಅಷ್ಟು ಹಿಂಸೆ ಕೊಡಲ್ಲ, ಫೋರ್ಸ್ ಮಾಡಲ್ಲ. ಇವಾಗ ನೀನು ಇಷ್ಟೇ ಓದಬೇಕು, ಹಿಂಗೆ ಓದಬೇಕು, ಫಸ್ಟೇ ಬರಬೇಕು, ನೀನು ಅದಕ್ಕೆ ಮಾಡಲೇಬೇಕು, ನೀನು ಇದಕ್ಕೆ ಪಾರ್ಟಿಸಿಪೇಟ್ ಮಾಡಲೇಬೇಕು, ಹಂಗೆ ಮಾಡಲೇಬೇಕು ಅನ್ನೋ ಥರ ನಾನಾಗಲಿ ಪ್ರಸನ್ನ ಅವರಾಗಲಿ ಹಿಂ ಯಾವುದೇ ರೀತಿ ಒಂದು ಹಿಂಸೆ ಅಂತೂ ಕೊಡೋದಿಲ್ಲ. ಅವಳಿಗೆ ಏನು ಇಷ್ಟ ಅದನ್ನೇ ಮಾಡಲಿ, ಏನು ಇಷ್ಟ ಇಲ್ಲ ಅದು ಮಾಡೋದೇ ಬೇಡ, ಆ ರೀತಿ ಹೇಳ್ತೀವಿ. ಹಂಗಂತ ಹೇಳ್ಬಿಟ್ಟು ಈಗ ಓದಲೇ ಬೇಡ, ಬರೀಲೇ ಬೇಡ, ಸಾಸಕ್ಕೆ ಕೈಯೇ ಹಾಕ್ಬೇಡ ಅಂತ ಆ ರೀತಿ ಎಲ್ಲ ಹೇಳಲ್ಲ. ಹೇಳಷ್ಟು ಹೇಳ್ತೀವಿ. ಜಾಸ್ತಿ ಫೋರ್ಸ್ಫುಲ್ಲಿ ಏನು ಮಾಡ್ಸಲ್ಲ ಅವಳ ಕೈಲಿ. ಅವಳಿಗೆ ಏನು ಇಷ್ಟ ಅದನ್ನೇ ಮಾಡಲಿ. ಇಷ್ಟ ಆಯಿತು ಅಂದರೆ ಓದಲಿ ಬರೀಲಿ, ಇಲ್ಲಾಂದರೆ ಡ್ಯಾನ್ಸ್ ಇಷ್ಟ ಆಯಿತು ಅಂದರೆ ಡ್ಯಾನ್ಸೇ ಮಾಡಲಿ, ಸ್ಪೋರ್ಟ್ಸ್ ಇಷ್ಟ ಆಯಿತು ಅಂದರೆ ಸ್ಪೋರ್ಟ್ಸೇ ಮಾಡಲಿ. ಸೊ ಹಾಗಾಗಿ ಹಿಂಗೆ ಅವಳಿಗೆ ಏನು ಇಷ್ಟ ಅದನ್ನೇ ಮಾಡಲಿ ಅನ್ನೋದು ನಮ್ಮ ಆಸೆ. ಫೈನಲಿ ಅವಳ ಆಸೆ ಅಂತೆ ನಾನು ಡಾಕ್ಟರ್ದೇ ಹಾಕ್ಸಿದ್ದೀನಿ.
ಈ ಕಡೆ ತೆಗಿಬೇಕು.
ಎಷ್ಟು ಚೆನ್ನಾಗಿ ಕಾಣಿಸ್ತಾವಳಲ್ವಾ, ಸೇಮ್ ಡಾಕ್ಟರ್ ಥರನೇ ಒಂಥರ ಫೀಲ್ ಚೆನ್ನಾಗೈತೆ. ಅಂದರೆ ಕ್ಲಾತ್ ವೈಟ್ ಆ್ಯಂಡ್ ವೈಟಲ್ಲಿ ಐತಲ್ವಾ, ಹಾಗಾಗಿ ಅದು ತುಂಬ ನೀಟಾಗಿ ಕಾಣಿಸ್ತೈತೆ, ಚೆನ್ನಾಗಿ ಕಾಣಿಸ್ತಾವಳು ಒಂಥರ. ಇಷ್ಟ ಆಯ್ತಾ Siri?
ಹಾ.
ನಾನು ಡಾಕ್ಟರ್, ನಾನು ಪೊಲೀಸ್ ಹಾಕ್ಸಿ ನೋಡಿದೆ, ಚೆನ್ನಾಗಿತ್ತು ಅದೂ. ಬಟ್ ಅವಳಿಗೆ ಪರ್ಸ್ನಲಿ ಇದೇ ಇಷ್ಟ ಆಗಿತ್ತಲ್ವಾ, ಸೊ ಅದಕ್ಕೋಸ್ಕರ ಇದೇ ಇರಲಿ ಅಂದ್ಬಿಟ್ಟು ಸುಮ್ಮನದೇ. ಅಯ್ಯೋ ವ್ಯಾನ್ ಬಂದೇ ಬಿಡ್ತು. ಏ ಇರು, ಒಂದೆರಡು ರೀಲ್ಸ್ ಮಾಡ್ಕೊಬಿಡ ನಮಗ್ನೆ. ಇನ್ನೂ ಹತ್ತು ನಿಮಿಷ ಟೈಮ್ ಐತೆ, ಎಷ್ಟು ಬೇಗ ಬಂದೇ ಬಿಟ್ರಲ್ಲ. ಹಾಂ ಇರು ಇರು, ಒಂದು ಐದು ನಿಮಿಷ ಇರು ನಮ್ಮ
ಕೆಳಗೆ ಹೋಗ್ಬಿಟ್ಟು ಬರ ಕೆಳೆ.
ವ್ಯಾನ್ ಬಂದೇ ಬಿಡ್ತು. ಇಲ್ಲ ಹಂಗೆ ಬರಲ್ಲ.
ವಾಪಸ್ ಹಂಗೆ ಹೋಯ್ತಾನೋ.
ಇಲ್ಲಿ ಏನೋ ಒಂದು ಸ್ವಲ್ಪ ಇಲ್ಲಿ
ವಯಸ್ಸೇ ಒಂದು ಐದು ನಿಮಿಷ ಜಲ್ದಿ ಮಾಡ್ಕೊಂಡು.
ಇಲ್ಲಿ ನೋಡಿ ಡಾಕ್ಟರ್ ಸಿರಿಕ್ಷಾ ಅಂತ ಬರ್ದಿದ್ದೀವಿ, ಅದಕ್ಕೆ ಅಂತಲೇ ಸ್ವಲ್ಪ ಪ್ಲಾಸ್ಟರ್ ಅಂಟ್ಸೋಣ ಅಂದ್ಬಿಟ್ಟು ಅಂಟಿಸ್ತಾ ಇದ್ದೀವಿ. ಹಾಗೆ ಈ ಕಡೆ ಎಲ್ಲ ಮಗ್ನೆ ಇರು ಇರು. My teacher said I have good behaviour ಅಂತ ಇದೊಂದು ಬ್ಯಾಡ್ಜ್ ಕೊಟ್ಟಿದ್ರು ನಿನ್ನೆ. ಇದನ್ನು ಒಂದು ವೀಕ್ ತನಕ ನಾವು ಹಾಕಿ ಕಳಿಸ್ತಿರ್ಬೇಕು. ಸೊ ಹಂಗಾಗಿ ಇದನ್ನು ಕೂಡ ಹಾಕಿದ್ದೀನಿ ಇವಾಗ. ಯಾಕೋ ಬ್ಲ್ಯಾಕ್ ಓ ಇಂಜೆಕ್ಷನ್ ಎಲ್ಲಿ ಮಾಸ್ಕ್ ಎಲ್ಲಿ ಮಗ್ನೆ?
ಮತ್ತಿಲ್ಲ.
ಅಲ್ಲಿ ಜೋಬಲ್ಲೇ ಇಟ್ಕೋ, ಹೊರ್ಗಡೆ ತೆಗಿಬೇಡ ನೀನು, ಆಯ್ತಾ? ಹ್ಞೂ
ಕೊರೋನಾ ಬಂದಾಗ ಕಡಿಮೆ ಅದನ್ನ.
ಎಲ್ಲ ಓಡೋಬೇಡ.
ಇರು, ಒಂದೆರಡು ರೀಲ್ಸ್ ಮಾಡ್ಕೊಬಿಡೋಣ, ಟೈಮ್ ಆಗೇ ಹೋಯ್ತು.
ಮಾಸ್ಕ್ ಇರ.
ರೀಲ್ಸ್ ಕೂಡ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಇರು ಒಂದು ಐದು ನಿಮಿಷ, ಒಂದೆರಡು ರೀಲ್ಸ್ ಮಾಡ್ಕೊಬಿಡೋಣ. ಬಾ ಬಾ, ಹೋಗ್ಬಿಡ ಬಾ, ಹೋಗ್ಬಿಡ ಬಾ.
ಬೋಯ್ ಹೇಳಿ ಬಾ.
ಅಲ್ಲ, ನೋಡ್ತಿದ್ದೀನಿ ನಿಂತ.
ಸರಿ ಬಾ.
ಗೈಸ್, ಹಾಗೆ ನಾನು ಒಂದೆರಡು ಲೈನ್ಸ್ ಹೇಳ್ಕೊಟ್ಟಿದ್ದೀನಿ ಅವಳಿಗೆ. ಅವಳು ಹೇಳ್ತಾಳ ಇಲ್ವೋ ಗೊತ್ತಿಲ್ಲ, ಪರವಾಗಿಲ್ಲ. Tell me about your dress Siriksha.
My name is Shiriksha.
Hmm
I am a doctor.
ಹ್ಮ್ ಸಾಕು ಮಗ್ನೆ, ಇಷ್ಟು ಹೇಳು ಅಲ್ಲಿ ಆಯ್ತಾ? ಹಾಂ ಜನ ಏ ಮುಂದೆ ಅಷ್ಟೇ ಕಲ್ತ್ಕೊಂಡಿಲ್ಲ, ಇನ್ನೊಂದು ಲೈನ್ ಹೇಳ್ಕೊಟ್ಟಿದ್ದೆ, ಕಲ್ತ್ಕೊಂತಿಲ್ಲ, ಪರವಾಗಿಲ್ಲ.
ಮುಂದೆ
ಹೋಗ್ಲಾವ?
ಹಾಂ ಓಕೆ ಮಗ್ನೆ.
ಹೋಗುತ್ತಾ?
ಹೋಗ್ಲಾ ಅಂತ ಬರ್ಲಾ ಅಂತ.
ಬಾಯ್ ಅಮ್ಮ.
ಅದೊಂದು ಹೇಳ್ಬಿಡು.
ಅದೇ
ಬಾಯ್ ಅಮ್ಮ.
ಅದು ಟೈಮು.
ಅದಂಗೆ ಹೇಳ್ಬಿಡು.
ಬಾಯ್ ಅಪ್ಪ, ಬಾಯ್ ಅಮ್ಮ.
ಬೈ. ಹೊರಟ್ರು ಹೊರಟ್ರು. ಸಿರಿನೂ ಸ್ಕೂಲ್ಗೆ ಹೋದ್ಲು, ಇವರು ಹೋದರು. ಹೆಂಗೋ ಒಂದು ಐದಾರು ದಿನದಿಂದ ಜೊತೆಗಿದ್ದರು, ಇವಾಗ ಬೋರ್ ಆಗುತ್ತೆ ಮನೇಲಿ. ತಿಂಡಿ ಎಲ್ಲ ಮುಗೀತು ನಮ್ದು. ಇವಾಗ ಅವರು ತಿಂದ್ಕೊಂಡು ಹೊರಡ್ತಿದ್ದಾರೆ, ನಮ್ಮದು ತಿಂಡಿ ಆಯಿತು. ಇವಾಗ ಹ್ಞೂ ಇವಾಗ ಏನು ಮಾಡೋಣ ಅಂದರೆ, ನಂದು ಆ ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ ನಾನು ನಮ್ಮ ಪಾಪದ ಫೇಸ್ ರಿವೀಲ್ದು, ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ ಬನ್ನಿ. ಕಾಮೆಂಟ್ ಹಾಕಿದ್ದೀರಲ್ವ ಸುಮಾರು ಜನ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಎಲ್ಲ ಕೇಳ್ತೀರಾ, ಮತ್ತು ನನ್ನ ವೀಡಿಯೋನ ಅಷ್ಟು ಅಬ್ಸರ್ವ್ ಮಾಡಿರ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಅದ್ರ ಬಗ್ಗೆ ಹೇಳ್ತೀನಿ. ಈ ಬಬ್ಬುನ ಬಬ್ಬು ಒದ್ಲು ಕುತ್ಕೊಬಿಟ್ಟೈತೆ. ನಮ್ಮ Siri ಆ ಕಡೆ ಸ್ಕೂಲ್ಗೆ ಹೋದ್ಲು ಅಂತ ನಾನು ಖುಷಿ ಪಡಂಗೆ ಇಲ್ಲ. ಈ ಕಡೆ ಬರ್ತಿದ್ದಂಗೆ ಆಗಲೇ ಇಲ್ಲೊಬ್ಳು ನನಗೋಸ್ಕರ ಕಾಯ್ಕೊಂಡು ಕೂತಿರ್ತಾಳೆ. ಅಲ್ಲ ಮಗ್ನೆ, ಕೊಂಡ ಕೊಂದಮ್ಮ ಇದು, ಮುದ್ದು ಮುದ್ದು ಕಂದಮ್ಮ ಇದು, ಕಂದಮ್ಮ ಇದು, ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಬೊಂಬೆ ನೀನು, ನೋಡ ನೋಡ ನೋಡಮ್ಮ ನನ್ನ ಮುದ್ದು ಕಂದಮ್ಮ, ಮುದ್ದಾದ ಕಂದಮ್ಮ. ಸೊ ಬನ್ನಿ ಇವಾಗ ಸ್ವಲ್ಪ ಕಮೆಂಟ್ಸ್ಗಳನ್ನ ಎಲ್ಲ ಓದ್ತೀನಿ, ವಿತ್ ಹೆಸರು ಕೂಡ ಸೇರಿಸಿ ಹೇಳ್ತೀನಿ. ಫಸ್ಟ್ ಒನ್ ಬಂದು ರಕ್ಷಾರಾಮ್ ಅಂತ ಇದೆ ಹೆಸರು. ಉಪ್ಸ ತೆಗಿಬೇಡಿ, ನಿಧಾನ ಸ್ವಲ್ಪ ಕುತ್ಕೊಂಡು ಮಾತಾಡಿ ಅಂತ ಕೇಳಿದ್ದೀರಲ್ವಾ? ಹೌದು, ಅದೇನೋ ನನಗೆ ಗೊತ್ತಿಲ್ಲ, ಒಂದು ಸ್ವಲ್ಪ ರೆಡಿ ಆಗಿಬಿಟ್ಟು ಈ ರೀತಿ ವ್ಲಾಗಿಗೆ ಏನಾದರೂ ಮಾಡ್ತೀನಿ ಅಂದರೆ ಏನೋ ಒಂಥರ ಸ್ವಲ್ಪ ಸುಸ್ತು, ಅದರಲ್ಲೂ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಆ ರೀತಿ ಆಗುತ್ತೆ. ಅದೇನಕ್ಕೆ ಅಂತ ಗೊತ್ತಿಲ್ಲ ನನಗೂ, ಸ್ವಲ್ಪ ಸುಸ್ತು ಜಾಸ್ತಿ ನನಗೆ. ನೆಕ್ಸ್ಟ್ ಒನ್ ಬಂದು ತೇಜು ಗೌಡ ಅಂತ ಹೇಳ್ಬಿಟ್ಟು, ನಿಮ್ಮ ಪಾಪುಗೆ ಎಷ್ಟು ಮಂತ್ಸ್ ಅಂತ ಕೇಳಿದ್ದೀರಲ್ವ? ನಮ್ಮ ಪಾಪುಗೆ ಇವಾಗ ಕರೆಕ್ಟಾಗಿ ತ್ರೀ ಆ್ಯಂಡ್ ಹಾಫ್ ಮಂತ್ಸ್. ಇನ್ನು ನೆಕ್ಸ್ಟ್ ಒನ್ ಬಂದು ಎಕ್ಸ್ ವೈ ಝೆಡ್ ಬಾಯ್ ಅಂತ ಏನೋ ಇದೆ ಹೆಸರು. ಅಕ್ಕ ನಿನ್ನೆ ನಿನ್ನ ವಿಡಿಯೋ ನೋಡಿದೆ, ಪಾಪುದು ಹಾರ್ಟ್ ಆ್ಯಂಡ್ ಹೊಟ್ಟೆ ಸ್ಕ್ಯಾನ್ ಮಾಡಿಸಿದ್ದು, ನನಗೂ ಟೆನ್ ಡೇ ಆಯಿತು, ಹೆಣ್ಣು ಪಾಪು ಆಯಿತು ಕೆ ಆರ್ ನಗರಲ್ಲಿ, ಇವತ್ತು ನಮ್ಮ ಪಾಪುಗೆ ಹೀಗೆ ಹೇಳಿದ್ದಾರೆ ಅಂತ ಕಮೆಂಟ್ ಮಾಡಿದ್ದೀರಲ್ವ? ಹೌದು, ನಮ್ಮ ಪಾಪುಗೆ ಹೊಟ್ಟೆ ಸ್ಕ್ಯಾನು ಮತ್ತು ಹಾರ್ಟ್ ಸ್ಕ್ಯಾನಿಂಗ್ ಎರಡು ಮಾಡಿಸಿದ್ವಿ. ಏನೂ ತೊಂದರೆ ಇಲ್ಲ, ಸುಮ್ಮನೆ ಆ ರೀತಿ ಹೇಳ್ತಾರೆ, ಏನೋ ಅಂತ ದೊಡ್ಡ ಪ್ರಾಬ್ಲಮ್ ಎಲ್ಲ ಆಗಿರೋದಿಲ್ಲ. ಮಕ್ಳುಗಳು ಅಳ್ತಿರ್ತಾವಲ್ವ, ಸೊ ಆ ಟೈಮಲ್ಲಿ ಅವರು ಯಾವುದಾದ್ರೂ ಒಂದು ಸಿರಪ್ ಕೊಟ್ಟಿರ್ತಾರೆ, ಆ ಸಿರಪ್ಗೂ ಕೂಡ ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ಆ ರೀತಿ ಏನಾದರೂ ಸ್ಕ್ಯಾನಿಂಗ್ ಮಾಡಿಸಿ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಬಟ್ ಏನೂ ಪ್ರಾಬ್ಲಮ್ ಇರಲ್ಲ, ವರಿ ಮಾಡ್ಕೋಬೇಡಿ. ಸುಮ್ಮನೆ ಒಂದ್ಸರಿ ಕ್ಯೂರಿಯಾಸಿಟಿಗೆ ಒಂದ್ಸರಿ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ, ಏನು ಪ್ರಾಬ್ಲಮ್ ಆಗಲ್ಲ.
ಮತ್ತು ನೆಕ್ಸ್ಟ್ ಒನ್ ಬಂದು ಎಮ್ ಮೇಘ ಅಂತ, ಪಾಪು ಎಷ್ಟು ಮಂತ್ಸಿಸ್ ಮತ್ತು ವೆಯ್ಟ್ ಎಷ್ಟಿದೆ ಅಂತ ಕೇಳಿದ್ದೀರಲ್ವ. ನಮ್ಮ ಪಾಪುಗೆ ಅದೇ three and half months. Weight ಬಂದು ನಾನು ಎರಡೂವರೆ ತಿಂಗಳಲ್ಲಿ ವ್ಯಾಕ್ಸಿನೇಷನ್ ಹಾಕ್ಸೋಕೆ ಹೋಗಿದ್ನಲ್ಲ, ಆವಾಗ ಅವಳು ಐದು ಕೆ ಜಿ ಎಂಟುನೂರು ಗ್ರಾಮ್ ಅಷ್ಟಿದ್ಲು. ಇವಾಗ ಎಷ್ಟಾಗಿದ್ದಾಳೋ ಗೊತ್ತಿಲ್ಲ, ಇವಾಗ ನೆಕ್ಸ್ಟು ವ್ಯಾಕ್ಸಿನೇಷನ್ ಹಾಕ್ಸೋಕೆ ಹೋದಾಗ ಗೊತ್ತಾಗುತ್ತೆ. ನೆಕ್ಸ್ಟ್ ಇನ್ನು ಪ್ರೀತಿ ಜಯಶ್ರೀ ಅಂತ ಹೇಳ್ಬಿಟ್ಟು, ಅಕ್ಕ ನಮ್ಮ ಪಾಪುಗೆ ಸಿಕ್ಸ್ ಮಂತು ಏರ್ ಗ್ರೋತ್ ಆಗೋಕ್ಕೆ ಏನು ಮಾಡಬೇಕು ಹೇಳಿ ಅಂತ ಕೇಳಿದ್ದಾರೆ. ಈ ಏರ್ ಗ್ರೋತ್ ಆಗೋದಕ್ಕೆ ಮಕ್ಳುಗಳಿಗೆ ನನಗೆ ಗೊತ್ತಿಲ್ಲ, ಹೇರ್ ಗ್ರೋತು ಮತ್ತು ಕಲ್ಲರು ಇದೆಲ್ಲ ಬಂದು ಅವ್ರ ಅಪ್ಪ ಅಮ್ಮ ಯಾವ ರೀತಿ ಇರ್ತಾರೆ ಮತ್ತು ಅವ್ರ ಅಪ್ಪ ಅಮ್ಮಂದು ಹೇರು ಫೀಚರ್ಸ್ ಏನಿರುತ್ತೆ ಮಕ್ಳಿಗೂ ಅದೇ ಬಂದಿರುತ್ತೆ. ಸೊ ಹಾಗಾಗಿ ನನಗೆ ಗೊತ್ತಿಲ್ಲ ಇದು. ನಮ್ಮ ಮನೇಲೂ ಕೂಡ ನಮ್ಮ ಪಾಪು, ನಮ್ಮ ಸಿರಿ ಚಿಕ್ಕ ಪಾಪುಲಿದ್ದಾಗ ಅವಳಿಗೆ ಹೇರ್ ಕಡಿಮೆ ಇತ್ತು. ಇವಾಗ ನಮ್ಮ ರೀತಿಗೆ ಸೆಕೆಂಡ್ ಬೇಬಿಗೆ ಹೇರ್ ಜಾಸ್ತಿ ಇದೆ. ಸೊ ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ನನಗೆ ಗೊತ್ತಿಲ್ಲ ಅದಕ್ಕೆ ಹೇರ್ ಜಾಸ್ತಿ ಆಗೋದಕ್ಕೆ. ಮತ್ತು ಪಾ ಭವ್ಯ ಮಾಲಾ ಶೆಟ್ಟಿ, ಭವ್ಯ ಮಾಲಾ ಅಂತ ಇದೆ, ಪಾಪುಗೆ ಎಷ್ಟು ಮಂತ್ ಆಯಿತು ಅಕ್ಕ ಅಂತ ಕೇಳಿದ್ದೀರಾ, ತ್ರೀ ಆ್ಯಂಡ್ ಹಾಫ್ ಮಂತ್ಸು. ಇನ್ನು ನೆಕ್ಸ್ಟು ಅಕ್ಕ ನಮ್ಮ ಪಾಪುಗೆ ಟೂ ಮಂತ್ ಆಯಿತು, ಬರೀ ಜೇಕಾಯಿ ತುಪ್ಪ ಎರಡು ಮಿಕ್ಸ್ ಮಾಡಿ ಎರಡು ಕಾಯಿನ ಖಾಲಿ ಮಾಡಿದ್ದೀನಿ. ಇವಾಗ ನೀವು ತೋರಿಸಿರೋ ಜೇಕಾಯಿ ತುಪ್ಪನ ಮಾಡ್ಬೋದಾ? ಎರಡು ಜೇಕಾಯಿನ ತಿನ್ನಿಸಿದ್ದೀನಿ ಎರಡು ತಿಂಗಳು ಎರಡು ತಿಂಗಳು ಇವಾಗ ಇನ್ನೂ ಒಂದು ಕಾಯಿನ ನೀವು ತೋರಿಸಿರೋ ಜೇಕಾಯಿ ತುಪ್ಪ ಥರ ರೆಡಿ ಮಾಡಿ ತಿನ್ನಿಸ್ಬೋದಾ ಅಂತ ಕೇಳಿದ್ದೀರಾ. ನೀವು ಆಲ್ರೆಡಿ ಬರೀ ಎರಡೇ ತಿಂಗಳಿಗೆ ಆಲ್ರೆಡಿ ಎರಡು ಫುಲ್ಲು ಜೇಕಾಯಿ ಖಾಲಿ ಮಾಡಿದ್ದೀರಾ ಅಂತ ಹೇಳ್ತಿದ್ದೀರಾ, ಅದೇ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ಗ್ಯಾಪ್ ಕೊಡಿ, ಜಾಸ್ತಿ ತಿನ್ಸಿದ್ರೆ ಸ್ವಲ್ಪ ಹೀಟ್ ಆ ಆ ರೀತಿ ಎಲ್ಲ ಆಗಿಬಿಡುತ್ತೆ. ಸೊ ಹಂಗಾಗಿ ಇನ್ನು ನೆಕ್ಸ್ಟ್ ಒನ್ ಬಂದು ಎಕ್ಸ್ ವೈ ಝೆಡ್ ಬಾಯ್ ಅಂತ ಇದೆಯಲ್ಲ, ಅವರು ಪಾಪು ಅವರ ಅಪ್ಪನ ಹಾಗೆ ಇದ್ದಾರೆ ಅಂತ ಕಮೆಂಟ್ ಮಾಡಿದ್ದೀರಾ, ಅವ್ರ ಅಪ್ಪನ ಥರನೇ ಇರ್ಬೋದು ಅನಿಸುತ್ತೆ. ಇನ್ನು ನೆಕ್ಸ್ಟು ಉಷಾ ಜಾನು ಅಂತ ಹೇಳ್ಬಿಟ್ಟು, ಮುದ್ದು ಮುದ್ದು ಪಾಪು ಎಷ್ಟು ಚೆಂದ ಇದ್ದಾಳೆ, ನೈಸ್ ವಿಡಿಯೋ ಅಂತ ಮಾಡಿದ್ದೀರಾ, thank you so much. ಇನ್ನು ನೆಕ್ಸ್ಟು ದಿವ್ಯಾ ಕೀರ್ತಿ ಅಂತ ಹೇಳ್ಬಿಟ್ಟು, ಕ್ಯೂಟ್ ಬೇಬಿ ನಿಮ್ಮ ಹಸ್ಬೆಂಡ್ ಥರ ಇದ್ದಾಳೆ ಅಂತ ಕೇಳಿದ್ದೀರಾ ಅಂತ ಹೇಳಿದ್ದೀರಾ, thank you so much. ಇನ್ನು ನೆಕ್ಸ್ಟು ನಮ್ಮ ಆಂಟಿಯವರು, ನಮ್ಮ ರಿಲೇಷನ್ನೇ, ಚೇತನ ಮಂಜು ಚೇತನ ಮಂಜು ಅಂತ ಹೇಳ್ಬಿಟ್ಟು ತುಂಬ ಕ್ಯೂಟ್ ಇದ್ದಾಳೆ ಪಾಪು ಅಂತ ಹೇಳಿದ್ದೀರಾ, thank you aunty. ಇದಾದಮೇಲೆ ನೆಕ್ಸ್ಟು ಇನ್ನು ಭವ್ಯ ಮಾಲಾ ಶೆಟ್ಟಿ, ಭವ್ಯ ಮಾಲಾ ಅಂತ ಹೇಳ್ಬಿಟ್ಟು, ಕ್ಯೂಟ್ ಬೇಬಿ ನಿಮ್ಮ ಹಸ್ಬೆಂಡ್ ಮನೆಗೆ ಯಾವಾಗ ಹೋಗ್ತೀರಾ ಸಿಸ್ ಅಂತ ಕೇಳಿದ್ದೀರಲ್ವ. ನಾನು ಹಸ್ಬೆಂಡ್ ಮನೆಗೆ ಸದ್ಯಕ್ಕೆ ಇವಾಗ ಹೋಗಲ್ಲ, ನಮ್ಮ ಕಡೆ ಏನು ಇಷ್ಟೇ ತಿಂಗ್ಳಿಗೆ ಹೋಗಬೇಕು ಅನ್ನೋ ಥರ ರೂಲ್ಸ್ ಏನೂ ಇಲ್ಲ, ಗೊತ್ತಿಲ್ಲ ನಾನೇ ಯಾವಾಗ ಹೋಗ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಅದೇ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ನನ್ನ ಲೈಫಲ್ಲಿ ಒಳ್ಳೊಳ್ಳೆ ಕೆಲಸಗಳು ನಡೀತಾ ಇದೆ. ಸೊ ಆ ಕೆಲಸ ಏನಾದರೂ ಈ ಮಂತಲ್ಲೇ ಆದರೆ ಈ ಮಂತಲ್ಲೇ ಹೋಗ್ತೀನಿ, ಇಲ್ಲ ಅದೇನಾದರೂ ನೆಕ್ಸ್ಟ್ ಮಂತ್ ಜನ್ವರಿ ಟೈಮಲ್ಲಿ ಹೋದರೆ ಆ ಟೈಮಲ್ಲಿ ಹೋದರೂ ಹೋಗ್ತೀನಿ, ಹೋಗದೇ ಇದ್ದರು ಇಲ್ಲ. ಸದ್ಯಕ್ಕೆ ಗೊತ್ತಿಲ್ಲ ನಾನೇ ಯಾವಾಗ ಹೋಗ್ತೀನಿ ಅಂತ ಹೇಳ್ಬಿಟ್ಟು.
ಇನ್ನು ನೆಕ್ಸ್ಟು ಶ್ರುತಿ ಕೆ ಟಿ ಅವರು ಒಂದು ಹಾರ್ಟ್ ಸಿಂಬಲ್ ಹಾಕಿದ್ದೀರಾ, thank you. ಮತ್ತು Kavya K S double eight double eight ಇದೆ ಅಲ್ವಾ, ಬೇಬಿ ಸೂಪರ್ ಅಂತ ಹಾಕಿದ್ದೀರಾ, thank you so much. ಇನ್ನು ನೆಕ್ಸ್ಟು ಮೇಘನ ಮೇಘ ಅಂತ ಇದೆಯಲ್ಲ, ಹಾಯ್ ಸಿಸ್ಟರ್ ಅಂತ ಹೇಳಿದ್ದೀರಾ, ಹಾಯ್ ಹಾಯ್. ಮತ್ತು ಖುಷಿಯಾಗಿ ಸಹನಾ vlogs ಅಂತ ಇದೆ, ನಿಜವಾಗ್ಲೂ ಪಾಪು ತುಂಬ ಮುದ್ದಾಗಿದ್ದಾರೆ, ನೋ ದೃಷ್ಟಿ ಅಂತ ಹಾಕಿದಾರಲ್ವ, thank you thank you so much. ಇನ್ನು ನೆಕ್ಸ್ಟು ಕಲ್ಪನಾ ಅಂತ ಮುದ್ದು ಬಂಗಾರ ಕ್ಯೂಟ್ ಅಂತ ಹಾಕಿದ್ದಾರೆ, thank you so much. ಇನ್ನು ನೆಕ್ಸ್ಟು ದಿವ್ಯಾ ಸಂತು ಅಂತ ಹೇಳ್ಬಿಟ್ಟು ಆ ಪಾಪು ತುಂಬ ತುಂಬ ಕ್ಯೂಟ್ ಆಗಿ ಇದೆ, ಅವ್ರ ಅಪ್ಪ ಥರ ಕಾಣಿಸುತ್ತೆ ಅಂತ ಹಾಕಿದ್ದೀರಾ, thank you so much. Almost ಸುಮಾರು ಜನ ಎಲ್ಲ ಅವ್ರ ಅಪ್ಪನ ಥರನೇ ಐತೆ ಪಾಪು, ಅವ್ರ ಅಪ್ಪನ ಥರನೇ ಇದೆ ಅಂತ ಹೇಳಿದ್ದೀರಲ್ವ. ನಾನು ಫಸ್ಟಿಂದನೂ ಹಂಗೆ ಹೇಳ್ತಿದ್ದು. ನಮ್ಮ Siri ಬಂದು ನೋಡೋದಕ್ಕೆ ಸ್ವಲ್ಪ ನನ್ನ ಥರ, ಕಲರು ಅವ್ರ ಅಪ್ಪನ ಥರ. ಮತ್ತು ನಮ್ಮ ರೀತಿ ಇವ ಸೆಕೆಂಡ್ ಬೇಬಿ ಬಂದು ನೋಡೋಕ್ಕೆ ಅವ್ರ ಅಪ್ಪನ ಥರ, ಕಲರು ಸ್ವಲ್ಪ ನನ್ನ ಥರ, ನನಗಿಂತ ಜಾಸ್ತಿ ಕಲರ್ ಇದ್ದಾಳೆ ಅಂತಲೇ ಹೇಳ್ಬೋದು. ಸೊ ನಾನು ಇದೇ ರೀತಿ ಹೇಳ್ತಾ ಇದ್ದೆ ನಮ್ಮ ಮನೇಲಿ. ಬಟ್ ಇನ್ನೂ ಒಂದು ತ್ರೀ ಮಂತ್ಸ್ ಕಳೆದ್ಮೇಲೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ಯಾವ ರೀತಿ ಇದ್ದಾಳೆ ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟು ನನ್ನ ಫ್ರೆಂಡ್ ಇವಳು ಅಂಬಿಕಾ ಅಂಬಿಕಾ ಅಂತ ಹೇಳ್ಬಿಟ್ಟು ಗೊಂಬೆ ಮರಿ ಮುದ್ದು ಮರಿ ಮುದ್ದು ಮುದ್ದಾಗಿ ಇದ್ದಾಳೆ ಅಂತ ಕಮೆಂಟ್ ಮಾಡಿದ್ದಾಳೆ, thank you thank you so much. ಇನ್ನು next Harshita Gowda cute baby dear ಅಂತ ಹಾಕಿದ್ದಾರೆ, thank you so much. Next ಇನ್ನು ಪೂಜಾ ಎಮ್ ಅಂತ ಹೇಳ್ಬಿಟ್ಟು ಹಾಯ್ ಸಿಸ್ಟರ್, ನಿಮ್ಮ ರೈಟ್ ಹ್ಯಾಂಡಲ್ಲಿ ಟೀ ಶರ್ಟ್ದು ತೋಳು ಇರುವ ಕಡೆ ಏನು ಮಾರ್ಕ್ ಆಗಿದೆ ಅಲ್ವಾ, ಅದು ಏನು ಅಂತ ಕೇಳಿದ್ದೀರಾ. ಯಪ್ಪ, ನನಗೆ ಈ ಕಮೆಂಟ್ ನೋಡಿದ ತಕ್ಷಣ ನಿಜವಾಗ್ಲೂ ಶಾಕ್ ಆಯಿತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾನು ಆ ಫೇಸ್ ರಿವೀಲ್ ಮಾಡೋ ವೀಡಿಯೋಲಿ ಜಸ್ಟ್ ಇಲ್ಲಿ ನಮ್ಮ ಮನೆ ಒಳಗಡೆಯಿಂದ ಈ ಹೊರ್ಗಡೆಯಿಂದ ಮನೆ ಒಳಗಡೆಗೆ ಬಾ ಬಾಗ್ಲಲ್ಲಿ ಒಳಗಡೆ ಹೋಗ್ತೀನಲ್ವ, ಒಂದು ಐದು ಸೆಕೆಂಡ್ ವೀಡಿಯೋ ಕಾಣಿಸಿರ್ಬೋದು ಅಷ್ಟೇ. ಇಲ್ಲಿ ನೋಡಿ ಇದೆ ಅದು ರೈಟ್ ಸೈಡ್ ಹ್ಯಾಂಡಲ್ಲಿ ಸ್ವಲ್ಪ ಬ್ಲ್ಯಾಕ್ ಮಾರ್ಕ್ ಇದೆ, ಏನು ಅಂದರೆ ಮಚ್ಚೆ. ಇದು ನನಗೆ ಹುಟ್ದಾಗಿಂದನೂ ಕೂಡ ಇದೆ. ತುಂಬ ಜನ ಕೇಳಿದ್ದಾರೆ ಇದನ್ನ ನನಗೆ, ಏನು ಬೆಂಕಿಲಿ ಸುಟ್ಕೊಂಡಿದ್ರ ಅಥವಾ ಏನಾದರೂ ಗಾಯ ಆಗಿತ್ತಾ ಅಂತ ಹೇಳ್ಬಿಟ್ಟು. ಇದೇನು ಗಾಯ ಏನೂ ಇಲ್ಲ, ಇದು ಜಸ್ಟ್ ಮಚ್ಚೆ ನನಗೆ ಇರೋದು. ಈ ಥರ ರೈಟ್ ಸೈಡ್ ಇಷ್ಟ ಐತೆ ಅಷ್ಟೇ, ಇಷ್ಟಿದೆ. ನನಗೆ ಇದನ್ನು ನೋಡಿ ನನ್ನ ವೀಡಿಯೋಸ್ನ ಇಷ್ಟು ಡೀಪಾಗಿ ನೋಡ್ತೀರಾ ಅಂತ ನನಗೆ ಗೊತ್ತಾಗಿದ್ದೆ ಅವತ್ತು ಈ ಈ ಕಮೆಂಟ್ ನೋಡಿದ್ಮೇಲೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಕಾರ್ಟೂನ್ಸ್ ವರ್ಲ್ಡ್ ಅಂತ ಕ್ಯೂಟ್ ಬ್ಲೆ ಗಾಡ್ ಬ್ಲೆಸ್ you ಕಂದ ಅಂತ ಮಾಡಿದ್ದಾರೆ, thank you so much. Next Samyukta double five ಅಂತ ಇದೆ, ನೈಸ್ ಮ್ಯಾಮ್ ಅಂತ ಮಾಡಿದ್ದಾರೆ, thank you so much. ಇನ್ನು ನೆಕ್ಸ್ಟ್ ಒನ್ ಬಂದು ರಮ್ಯಾ ಪ್ರದೀಪ್ ಅಂತ ಹೇಳ್ಬಿಟ್ಟು ಕ್ಯೂಟ್ ಬೇಬಿ ನೈಸ್ ನೇಮ್ ಅಂತ ಮಾಡಿದ್ದೀರಾ, thank you so much. Next Divyaraj Divyaraj ಅಂತ ಹೇಳ್ಬಿಟ್ಟು ತಾ ಪಾಪು ತುಂಬ ಕ್ಯೂಟ್ ಆಗಿ ಇದೆ ಅಂತ ಮಾಡಿದ್ದೀರಾ, thank you so much. ಇನ್ನು ನೆಕ್ಸ್ಟು ನಿಸರ್ಗ the entertainer ಅಂತ ಹೇಳ್ಬಿಟ್ಟು cute cute baby and also name connected but don't disconnect after words ಅಂತ ಮಾಡಿದ್ದೀರಾ, thank you so much. ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಮತ್ತೆ ಸ ಅನ್ಸಬ್ಸ್ಕ್ರೈಬ್ ಆಗಲ್ಲ.
ಇನ್ನು ನೆಕ್ಸ್ಟು ರಕ್ಷಾರಾಮ್ ಅಂತ ಹೇಳ್ಬಿಟ್ಟು ಪಾಪು ಚೆನ್ನಾಗಿದೆ, ನನ್ನ ಪಾಪು ಕೂಡ ಏಳು ತಿಂಗಳು ಅಂತ ಹಾಕಿದ್ದಾರೆ. Thank you so much, ನಿಮ್ಮ ಪಾಪುಗೂ ಕೂಡ ಒಳ್ಳೇದಾಗಲಿ. ಎಸ್ ಗಾಯ್ಸ್, ಇಷ್ಟೇ ಕಮೆಂಟ್ಸು. ಅಲ್ಲ ಇಷ್ಟೇ ಅಲ್ಲ, ಇಷ್ಟೊಂದು ಕಮೆಂಟ್ಸು. ನಾನು ನಾನು ಹೇಳಿದ್ದೆ ಕಮೆಂಟ್ ಹಾಕಿ ಅಂತ, ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಜನ ಕಮೆಂಟ್ ಮಾಡ್ತಾರೆ ಅಂತ. ನೋಡ್ಬಿಟ್ಟು ನನಗಂತೂ ತುಂಬ ಖುಷಿ ಆಯಿತು. ಕಮೆಂಟ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ thank you so much. ಹಾಗೆ ನಮ್ಮ ಪಾಪುಗೆ ತುಂಬ ಜನ ಬ್ಲೆಸ್ ಮಾಡಿದ್ದೀರಾ, ಅದಕ್ಕೂ thank you thank you so much ಅಂತಲೇ ಹೇಳ್ಬೋದು. ಅಷ್ಟೇ, ಇನ್ನೇನು ಹೇಳೋಕ್ಕಾಗುತ್ತೆ ನಾನು. ಹಾಗೆ ನನ್ನ ಚಾನಲ್ಗೆ ಹೀಗೆ ನೋಡ್ತಾನೆ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಅಷ್ಟೇ. ಸೊ ಗೈಸ್, ಇವಾಗ ಮಧ್ಯಾಹ್ನ ಆಯಿತು. ನಮ್ಮ Siri ಸ್ಕೂಲಿಂದ ಬಂದ್ಲು. ಬಂದಮೇಲೆ ಹೆಂಗಿದ್ರು ವೈಟ್ ಆ್ಯಂಡ್ ವೈಟ್ ಅಲ್ವಾ, ಬಂದ ತಕ್ಷಣ ಬಟ್ಟೆ ಎಲ್ಲ ಚೇಂಜ್ ಮಾಡಿಸ್ದೆ.
ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಇಲ್ಲೇ ಇಲ್ಲೇ.
ಎಲ್ಲಿ ಮಗ್ನೆ? ಏನು? ಓ, ಸ್ಟಿಕ್ಕರ್ ಹಾಕ್ಬಿಟ್ಟವ್ರೆ. ವಾವ್, ವೆಲ್ ಡನ್ ಅಂತ ಆಯ್ತಾ ಮಗ್ನೆ, ಚೆನ್ನಾಗಿ ಮಾಡಿದ್ಯಾ ಇದು.
ಓ
ಆಮೇಲೆ ಬೇರೆ ಮಕ್ಕಳೆಲ್ಲ ಯಾವ್ಯಾವ ಡ್ರೆಸ್ ಹಾಕ್ಸ್ಕೊ ಹಾಕೊಂಡು ಬಂದಿದ್ರು?
ಆ ಡಾಕ್ಟರು, ಆ ಪೊಲೀಸ್ ಅವರು,
ಹ್ಞೂ ಹ್ಞೂ ಆಮೇಲೆ ಬೇರೆ ಬೇರೆಯವರು ಎಲ್ಲ.
ಆಮೇಲೆ
ಹ್ಞೂ ಇನ್ನೂ ಏನೇನು ಡ್ರೆಸ್ ಹಾಕೊ ಬಂದಿದ್ರು?
ಆಮೇಲೆ ಸಿ ಸಿ ಕ್ಯಾಮ್ರಾ ಅಜ್ಜ.
ಸಿ ಸಿ ಕ್ಯಾಮ್ರಾ?
ಹಾ, C C camera ಅಂದ್ರೆ ಈ ತರ ಹಾಕೋದು.
ಏನು C C camera? ಏನು ಮಗ್ನೆ ಹಂಗಂದ್ರೆ ಆ ಥರ ಹಾಕೊಳ್ಳೋದು ಅಂದರೆ?
ಇದು ಡಾಕ್ಟರ್ ತರ ಈಗ ಹಾಕೊಂಡಿರ್ತೀನಲ್ಲ, ಈ ತರ ಹಾಕೋದು.
ಹ್ಞೂ ಆ ಥರದ್ದು ಸಿ ಸಿ ಕ್ಯಾಮ್ರಾ ಅಂತಿದ್ಯಾ?
ಸಿ ಸಿ ಕ್ಯಾಮ್ರಾನ ಆ ತರ ಇರೋದು ಹಚ್ಚು.
ಇವಳು ಏನು ಹೇಳ್ತಾವಳು, ಅದು ಯಾವ ಡ್ರೆಸ್ ಹಾಕೊಂಡು ಬಂದಿದ್ರು ನನಗೇನು ಅರ್ಥನೇ ಆಯ್ತಾ ಇಲ್ಲ.
ಚಂಗಲು ಚಂಗಲ ಅವರು.
ಈ ಬೇರೆ ಮಕ್ಕಳೇನೋ ಸಿ ಸಿ ಕ್ಯಾಮ್ರಾ ಹಾಕೊಂಡು ಬಂದಿದ್ರು, ಸಿ ಸಿ ಕ್ಯಾಮ್ರಾ ಹಾಕೊಂಡು ಬಂದಿದ್ಲು ಅಂತ ಹೇಳ್ತಾವಳೆ. ನನಗೇನು ಗೊತ್ತಾಯ್ತಾ ಇಲ್ಲ ಅವ್ಳದ್ದು ಯಾವ ಡ್ರೆಸ್ಸು ಅಂತ ಅಂದ್ಬಿಟ್ಟು.
ತೆಗಿಯವಲ್ಲ ಬುಕ್ಕ.
ಇಲ್ಲ ಬುಕ್ ಕೊಟ್ಟವ್ರಾ?
ಹ್ಮ್ ಇಲ್ಲ, slanting line, slanting line, slanting line, slanting line.
ಓ ಇಲ್ಲ. ಹ್ಞೂ
ಇಲ್ಲಿ ನೋಡಿ, ಇದು ಚೆನ್ನಾಗಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆದ್ರೆ ಅದೇ ಗುಡ್ಡ ಹಾಕಿಲ್ಲ.
ಹ್ಞೂ ಗುಡ್ಡ ಹಾಕವ್ರಲ್ಲ.
ಮತ್ತೆ ಇಲ್ಲಿ ಬ್ಯಾಡ್ಕಲ್ ಅಂತ ಹಾಕೊಂಡ್ರಲ್ಲ,
ಏ ಇದು ಸೈನ್ ಮಾಡಿರೋದು, ಇದು ಡೇಟು. ಇಲ್ಲಿ ಗುಡ್ಡ ಹಾಕವ್ರಲ್ಲ ಮಗ್ನೆ, ಗುಡ್ಡ ಹಾಕ್ಬಿಟ್ಟವ್ರೆ.
ಅದ ನಾನು ಬ್ಯಾಡ್ ಅಂತ ಹಾಕವ್ರ ಅನ್ಸ್ಕೊಂಡೆ.
ಹ್ಞೂ ಹ್ಞೂ ಬ್ಯಾಡ್ ಗರ್ಲ್ ಅಂತ ಯಾಕೆ ಹಾಕ್ತಾರೆ ಮಗ್ನೆ, ಗುಡ್ಡ ಹಾಕ್ಬಿಟ್ಟವ್ರೆ. ಇಲ್ಲಿ ಹೋಮ್ವರ್ಕ್ ಕೊಟ್ಬಿಟ್ಟವ್ರೆ.
ಇಲ್ಲಿ ಡೇಟು
ಹ್ಞೂ ಮಾತಾಡ್ದ ನೀನು ಸ್ಕೂಲಲ್ಲಿ ನಾನು ಹೇಳ್ಕೊಟ್ಟಿದ್ನಲ್ಲ ಅದನ್ನ?
ಆ ಬರೀ my name is Rickshaw, I am a doctor ಅಂದ.
ಹ್ಞೂ ಹ್ಞೂ ಸಾಕು ಬಿಡು. ಸದ್ಯ ಅಷ್ಟಾದರೂ ಹೇಳೋಳಲ್ಲ, ನಾನು ಅಷ್ಟು ಹೇಳಲ್ವೇನೋ, ಮರ್ತ್ಕೊಬಿಡ್ತಾಳೇನೋ ಅನ್ಕೊಬಿಟ್ಟಿದ್ದೆ. ಸಾಕು, ಅಷ್ಟು ಹೇಳಿದ್ರೆ ಸಾಕು, ಇನ್ನು ಆಮೇಲೆ ಕಲ್ತ್ಕೊಳ್ತಾಳೆ ಜಾಸ್ತಿ ಹೇಳೋದ್ನೆಲ್ಲ ಅಲ್ವಾ ಮಗ್ನೆ?
ಹ್ಮ್
ಅಲ್ವಾ? ಇದೋನ್ ಮಾಡ್ತೈತೆ, ಇದೋನ್ ಮಾಡ್ತೈತೆ ಚಿನ್ನು ಮಗ್ನೆ. ಹಾಂ, ಈಗ ಬರೆಯೋದಲ್ಲ, ಆಮೇಲೆ ನಾನು ಬರ್ಸ್ಕೊಡ್ತೀನಿ ಇರು, ಫಸ್ಟು ಊಟ ಮಾಡು, ಆಮೇಲೆ ಬರೆಯುವೆ.
ಬರೀಲ್ಲ.
ಇವಳೆ ಇವಳೇನು ಸ್ಕೂಲಿಂದ ಬಂದ ತಕ್ಷಣ ಬೇರೆ ಮಕ್ಕಳು ಹೆಂಗೆ ಮಾಡ್ತಾವೋ ಏನೋ ಗೊತ್ತಿಲ್ಲ, ಏನಾದರೂ ಒಂಚೂರು ಹೋಮ್ವರ್ಕ್ ಕೊಟ್ಟರೆ ಸಾಕು, ಬಂದ ತಕ್ಷಣ ಬರಿತೀನಿ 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 ಅಂತ ನನ್ನೇ ತಲೆ ತಿಂತಿರ್ತಾಳೆ.
ಮೊಬೈಲ್ ಕೊಡಿ, ಊಟ ಮಾಡೋಣ.
ಅಲ್ವಾ? ದೋನ್ ಮಾಡ್ತೈತೆ ಚಿನ್ನ ಮಗ್ನೆ. ನೀನು ಊಟ ಮಾಡಲ್ವಾ? ನೀನು ಊಟ ಮಾಡಲ್ವಾ? ಹಾಂ, ನೀನು ಊಟ ಮಾಡಲ್ವಾ?
ಹಪ್ಪಳ ತಿಂತೀಯ ಮತ್ತೆ ಊಟ ಮಾಡ್ತಾರೆ ಆ?
ತೆಗಿ ಮೇಲೆ ಕಣ್ಣಿಗೆ. ಒಬ್ಬ ಕಣ್ಣಿಗೆ ಇಟ್ಬಿಡಿ, ತೆಗಿ.
ಮತ್ತೆ ಆ, ಊಟ ಮಾಡ್ತಿದ್ರೆ ಹಪ್ಪಳ ತಿಂತೀಯಾ? ಆ? ತಿಂತಾರಂತೆ ಹಪ್ಪಳ.
ಹ್ಞೂ, ತಿನ್ಸು ತಿನ್ಸು, ತಿಂತಾಳಂತೆ ಅಪ್ಪನ.
ತಿನ್ನು ಚಿನ್ನ.
ಅಯ್ಯೋ.
ಹಿಡ್ಕೋ ಒಂದು ನಿಮಿಷ.
ಹಾಂ, ನೋಡಿ, ಇವಾಗ ಪೊಲೀಸ್ ಕಾಸ್ಟ್ಯೂಮ್ನು ಕೂಡ ಹಾಕ್ಸ್ದೆ. ಇದರಲ್ಲೂ ಕೂಡ ಮುದ್ದಾಗೆ ಕಾಣಿಸ್ತಿದ್ದಾಳೆ. ಬಟ್ ನಮ್ಮ Siri ಸ್ವಲ್ಪ ಸಣ್ಣ ಇರೋದ್ರಿಂದ ಅದು ಕ್ಲಾತ್ ಸ್ವಲ್ಪ ಲೂಸ್ ಆಯಿತು. ಇನ್ನು ಬಿಟ್ಟರೆ ಇನ್ನೆಲ್ಲ ಪರ್ಫೆಕ್ಟು. ಓಕೆ, ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗ್ ಜೊತೆ.